Hi friends, good morning. ಈಗ ಬಿ ಎನ್ ಎಸ್ನ ಸೆಕ್ಷನ್ ಒನ್ ಫಿಫ್ಟಿ ನೈನ್ ಬಗ್ಗೆ ತಿಳಿಯೋಣ. ಬನ್ನಿ ನೋಡೋಣ. ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗೆ ಸಂಬಂಧಿಸಿದ ಅಪರಾಧಗಳು, ಸೆಕ್ಷನ್ ಒನ್ ಫಿಫ್ಟಿ ನೈನ್. ದಂಗೆಗೆ ಕುಮ್ಮಕ್ಕು ನೀಡುವುದು ಅಥವಾ ಸೈನಿಕ, ನಾವಿಕ ಅಥವಾ ವಯ ವಾಯುವಿಹಾರಿಗಳನ್ನು ಅವರ ಕರ್ತವ್ಯದಿಂದ ಮೋಹಿಸಲು ಪ್ರಯತ್ನಿಸುವುದು. ಭಾರತ ಸರ್ಕಾರದ ಸೈನ್ಯ, ನೌಕಾಪಡೆ, ವಾಯುಪಡೆಯಲ್ಲಿ ಅಧಿಕಾರಿ, ಸೈನಿಕ, ನಾವಿಕ, ವಾಯುಪಡೆಯ ಮೂಲಕ ದಂಗೆಗೆ ಕುಮ್ಮಕ್ಕು ನೀಡುವವರು ಅಥವಾ ಅಂತಹ ಯಾವುದೇ ಅಧಿಕಾರಿ, ಸೈನಿಕ, ನಾವಿಕ, ವಾಯುಪಡೆಯನ್ನು ಅವರು ನಿಷ್ಠೆಯಿಂದ ಅಥವಾ ಅವರ ಕರ್ತವ್ಯದಿಂದ ಮೋಹಿಸಲು ಪ್ರಯತ್ನಿಸುತ್ತಾರೆ. ಜೀವಾವಧಿ ಶಿಕ್ಷೆಯೊಂದಿಗೆ ಅಥವಾ ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಸೆರೆವಾಸದೊಂದಿಗೆ ಶಿಕ್ಷೆಗೆ ಗುರಿಯಾಗಬೇಕು ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ಒನ್ ಫ ಸಿಕ್ಸ್ಟಿ, ದಂಗೆಯ ಪ್ರಚೋದನೆ, ಅದರ ಪರಿಣಾಮವಾಗಿ ದಂಗೆ ಎದ್ದರೆ. ಭಾರತ ಸರ್ಕಾರದ ಸೈನ್ಯ, ನೌಕಾಪಡೆ ಅಥವಾ ವಾಯುಸೇನೆಯಲ್ಲಿ ಅಧಿಕಾರಿ, ಸೈನಿಕ, ನಾವಿಕ ಅಥವಾ ವಾಯುಪಡೆಯ ಮೂಲಕ ದಂಗೆಯನ್ನು ಮಾಡಲು ಯಾರು ಉತ್ತೇಜನ ನೀಡುತ್ತಾರೋ ಆ ಪ್ರಚೋದನೆಯ ಪರಿಣಾಮವಾಗಿ ದಂಗೆಯನ್ನು ಎಸಗಿದರೆ ಅವರಿಗೆ ಮರಣದಂಡನೆ ಅಥವಾ ಶಿಕ್ಷೆ ವಿಧಿಸಲಾಗುತ್ತದೆ. ಜೀವಾವಧಿ ಶಿಕ್ಷೆ ಅಥವಾ ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಸೆರೆವಾಸ, ದಂಡಕ್ಕೆ ಸಹ ಹೊಣೆಗಾರನಾಗಿರತಕ್ಕದ್ದು. ಸೆಕ್ಷನ್ ಒನ್ ಸಿಕ್ಸ್ಟಿ ಒನ್, ಸೈನಿಕ, ನಾವಿಕ, ವಾಯುಪಡೆ ತನ್ನ ಕಚೇರಿಯನ್ನು ಕಾರ್ಯಗತಗೊಳಿಸುವಾಗ ತನ್ನ ಉನ್ನತ ಅಧಿಕಾರಿಯ ಮೇಲೆ ಅಕ್ರಮಕ್ಕೆ ಕುಮ್ಮಕ್ಕು ನೀಡುವುದು. ಭಾರತ ಸರ್ಕಾರದ ಸೇನೆ, ನೌಕಾಪಡೆ, ವಾಯುಸೇನೆಯಲ್ಲಿ ಒಬ್ಬ ಅಧಿಕಾರಿ, ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ನಿಂದ ಅಕ್ರಮಕ್ಕೆ ಉತ್ತೇಜನ ನೀಡಿದವರು ಯಾವುದೇ ಉನ್ನತ ಅಧಿಕಾರಿಯ ಮೇಲೆ ಅವರ ಕಚೇರಿಯ ಕಾರ್ಯನಿರ್ವಹಣೆಯಲ್ಲಿದ್ದರೆ ಅವರಿಗೆ ಯಾವುದೇ ವಿವರಣೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಮೂರು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರುತ್ತಾರೆ. One section one sixty two, ಅಂತಹ ಅಕ್ರಮಕ್ಕೆ ಕುಮ್ಮಕ್ಕು ನೀಡುವುದು, ಹಲ್ಲೆ ನಡೆಸಿದರೆ ಭಾರತ ಸರ್ಕಾರದ ಸೇನೆ, ನೌಕಾಪಡೆ, ವಾಯುಪಡೆಯಲ್ಲಿ ಒಬ್ಬ ಅಧಿಕಾರಿ, ಸೈನಿಕ, ನಾವಿಕ ಅಥವಾ ವಾಯುಸೇನೆಯಿಂದ ಅಕ್ರಮಕ್ಕೆ ಉತ್ತೇಜನ ನೀಡುವವರು ಯಾವುದೇ ಉನ್ನತ ಅಧಿಕಾರಿಯ ಮೇಲೆ ಅವರ ಕಚೇರಿಯ ಕಾರ್ಯಗತಗೊಳಿಸಿದರೆ ಅಂತಹ ಆಕ್ರಮಣವನ್ನು ಆ ಪ್ರಚೋದನೆಯ ಪರಿಣಾಮವು ಏಳು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಜೈಲುವಾಸದೊಂದಿಗೆ ಶಿಕ್ಷೆಗೆ ಒಳಗಾಗುತ್ತಾರೆ ಮತ್ತು ದಂಡಕ್ಕೆ ಸಹ ಹೊಣೆಗಾರರಾಗಿರುತ್ತಾರೆ. ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ, ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ನಿಂದ ನಿರ್ಗಮನದ ಪ್ರಚೋದನೆ. ಭಾರತ ಸರ್ಕಾರದ ಸೈನ್ಯ, ನೌಕಾಪಡೆ, ವಾಯುಪಡೆಯಲ್ಲಿ ಯಾವುದೇ ಅಧಿಕಾರಿ, ಸೈನಿಕ, ನಾವಿಕ, ವಾಯುಪಡೆಯ ನಿರ್ಗಮನಕ್ಕೆ ಉತ್ತೇಜನ ನೀಡುವವರು ಎರಡು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಸೆರೆವಾಸದಿಂದ ಶಿಕ್ಷೆಗೆ ಒಳಗಾಗುತ್ತಾರೆ ಮತ್ತು ಒಳ್ಳೆಯದು ಅಥವಾ ಎರಡರೊಂದಿಗೂ ಶಿಕ್ಷೆಗೆ ಒಳಪಡಿಸಬಹುದು.
ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಮರಳುಗಾಡಿನ ಆಶ್ರಯ. ಭಾರತ ಸರ್ಕಾರದ ಸೈನ್ಯ, ನೌಕಾಪಡೆ, ವಾಯುಪಡೆಯಲ್ಲಿ ಒಬ್ಬ ಅಧಿಕಾರಿ ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ ಅನ್ನು ತೊರೆದು ಹೋದರೆ ಅಂತಹ ಅಧಿಕಾರಿ ಸೈನಿಕ, ನಾವಿಕ ಅಥವಾ ಆಶ್ರಯವನ್ನು ಹೊಂದಿರುವವರು ಇನ್ನು ಮುಂದೆ ಹೊರತುಪಡಿಸಿ ಸೈನಿಕ ಇನ್ನು ಮುಂದೆ ಹೊರತುಪಡಿಸಿ ತಿಳಿದಿರುವ ಅಥವಾ ನಂಬಲು ಕಾರಣವನ್ನು ಹೊಂದಿರುತ್ತಾರೆ. ಏರ್ಮ್ಯಾನನ್ನು ಎರಡು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಜೈಲುವಾಸ, ದಂಡ ಎರಡನ್ನೂ ವಿಧಿಸಬೇಕು. ಇದಕ್ಕೊಂದು ವಿನಾಯಿತಿ ಇದೆ. ಈ ನಿಬಂಧನೆಯು ಬಂದರನ್ನು ತೊರೆದವರು ಸಂಗಾತಿಯಿಂದ ನೀಡಲ್ಪಟ್ಟ ಪ್ರಕರಣಕ್ಕೆ ವಿಸ್ತರಿಸುವುದಿಲ್ಲ. One section one sixty five ಯಜಮಾನನ ನಿರ್ಲಕ್ಷ್ಯದಿಂದ ನಿರ್ಗಮಿಸಿದವನು ವ್ಯಾಪಾರಿ ಹಡಗಿನಲ್ಲಿ ಅಡಗಿಕೊಂಡಿದ್ದಾನೆ. ಸೆಕ್ಷನ್ ಸೆಕ್ಷನ್ ಒನ್ ಸಿಕ್ಸ್ಟಿ ಫೈವಲ್ಲಿ ಭಾರತ ಸರ್ಕಾರದ ಸೇನೆ, ನೌಕಾಪಡೆ, ವಾಯುಪಡೆಯಿಂದ ಯಾವುದೇ ಓಡಿ ಹೋದವರನ್ನು ಮರೆಮಾಚಿರುವ ವ್ಯಾಪಾರಿ ಹಡಗಿನ ಮುಖ್ಯಸ್ಥ ವ್ಯಕ್ತಿ ಅಂತಹ ಮರೆಮಾಚುವಿಕೆಯ ಬಗ್ಗೆ ಅಜ್ಞಾನವಿದ್ದರೂ ಮೀರಿದ ದಂಡಕ್ಕೆ ಹೊಣೆಗಾರರಾಗಿರುತ್ತಾರೆ. ಮೂರು ಸಾವಿರ ರೂಪಾಯಿಗಳು ಅಂತಹ ಮರೆಮಾಚುವಿಕೆಯ ಬಗ್ಗೆ ತಿಳಿದಿದ್ದರೆ, ಆದರೆ ಅಂತಹ ಮಾಸ್ಟರ್ ಅಥವಾ ಆ ಉಸ್ತುವಾರಿ ವ್ಯಕ್ತಿಯಾಗಿ ತನ್ನ ಕರ್ತವ್ಯವನ್ನು ನಿರ್ಲಕ್ಷಿಸಿದ್ದಕ್ಕಾಗಿ ಆ ಅಥವಾ ಹಡಗಿನ ಹಡಗಿನಲ್ಲಿ ಕೆಲವು ಶಿಸ್ತು ಬಯಸಿದ್ದಕ್ಕಾಗಿ. ಸೆಕ್ಷನ್ನು ಒನ್ ಸಿಕ್ಸ್ಟಿ ಸಿಕ್ಸ್ ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ನಿಂದ ಅವಿಧೇಯತೆ ಕ್ರಿಯೆಯ ಪ್ರಚೋದನೆ. ಭಾರತ ಸರ್ಕಾರದ ಸೈನ್ಯ, ನೌಕಾಪಡೆ, ವಾಯುಪಡೆಯಲ್ಲಿ ಅಧಿಕಾರಿಯ ಸೈನಿಕ, ನಾವಿಕ ಅಥವಾ ವಾಯುಪಡೆಯ ಮೂಲಕ ಅವಿಧೇಯತೆಯ ಕ್ರಿಯೆಯಿಂದ ತಿಳಿದಿರುವ ಯಾರೇ ಆಗಿರಲಿ, ಅಂತಹ ಅವಿಧೇಯತೆಯ ಕ್ರಿಯೆಯ ಪರಿಣಾಮವಾಗಿ ಆ ಪ್ರಚೋದನೆಗೆ ಎರಡು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಯು ವಿವರಣೆಯ ಸೆರೆವಾಸ ಅಥವಾ ದಂಡ ಎರಡರ ಜೊತೆಗೆ ಶಿಕ್ಷೆ ವಿಧಿಸಲಾಗುತ್ತದೆ. ಸೆಕ್ಷನ್ ಒನ್ ಸಿಕ್ಸ್ಟಿ ಸೆವೆನ್ ಕೆಲವು ಕಾಯ್ದೆಗಳಿಗೆ ಒಳಪಟ್ಟಿರುವ ವ್ಯಕ್ತಿಗಳು. ಏರ್ ಫೋರ್ಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ಐವತ್ತು, ಆರ್ಮಿ ಆ್ಯಕ್ಟ್ ಸಾವಿರದ ಒಂಬೈನೂರ ಐವತ್ತು, ನೇವಿ ಆ್ಯಕ್ಟ್ ಸಾವಿರದ ಒಂಬೈನೂರ ಐವತ್ತೇಳಿಗೆ ಒಳಪಟ್ಟಿರುವ ಯಾವುದೇ ವ್ಯಕ್ತಿ ಈ ಅಧ್ಯಾಯದಲ್ಲಿ ವ್ಯಾಖ್ಯಾನಿಸಲಾದ ಯಾವುದೇ ಅಪರಾಧಗಳಿಗೆ ಈ ಸಂಹಿತಾ ಅಡಿಯಲ್ಲಿ ಶಿಕ್ಷೆಗೆ ಒಳಪಡುವುದಿಲ್ಲ. ಸೆಕ್ಷನ್ ಒನ್ ಸಿಕ್ಸ್ಟಿ ಏಯ್ಟ್ ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ ಬಳಸುವ ಗಾರ್ಬ್ ಅಥವಾ ಹೊಯ್ಯುವ ಟೋಕನ್. ಭಾರತ ಸರ್ಕಾರದ ಸೈನ್ಯ, ನೌಕಾ, ವಾಯುಸೇವೆಯಲ್ಲಿ ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ ಆಗದೇ ಇರುವವರು ಯಾವುದೇ ವಸ್ತ್ರವನ್ನು ಧರಿಸುತ್ತಾರೆ. ಅಂತಹ ಸೈನಿಕರು, ನಾವಿಕ ಅಥವಾ ಏರ್ಮ್ಯಾನ್ ಉದ್ದೇಶದಿಂದ ಬಳಸುವ ಯಾವುದೇ ವಸ್ತು ಅಥವಾ ಟೋಕನ್ ಅನ್ನು ಹೋಲುವ ಯಾವುದೇ ಟೋಕನ್ ಅನ್ನು ಹೊಂದಿರುತ್ತಾರೆ. ಅವನು ಅಂತಹ ಸೈನಿಕ, ನಾವಿಕ ಅಥವಾ ಏರ್ಮ್ಯಾನ್ ಎಂದು ನಂಬಬಹುದು. ಮೂರು ತಿಂಗಳವರೆಗೂ ವಿಸ್ತರಿಸಬಹುದಾದ ಅವಧಿಯು ವಿವರಣೆಯ ಜೈಲು ಶಿಕ್ಷೆ ಅಥವಾ ಎರಡು ಸಾವಿರ ರೂಪಾಯಿಗಳವರೆಗೂ ವಿಸ್ತರಿಸಬಹುದಾದ ದಂಡ ಅಥವಾ ಎರಡನ್ನು ವಿಧಿಸಲಾಗುತ್ತದೆ.